ಏನ್ರಿ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಮುಖ್ಯವಾಗಿ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ ಯತಿಂದ್ರೂ ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಯಾವ ವರ್ಷದ ಹಿಂದುಳಿದ ಸಿದ್ದರಾಮಯ್ಯವರ ಸಿದ್ಧಾಂತ ವಿಶ್ವಾಸ ಯಾವ ರೀತಿ ನಾವು ಬಸವಣ್ಣ ಮಾತಾಡಿದ್ದಾರೆ ಅನವಶ್ಯಕವಾಗಿ ಮಾಧ್ಯಮದವರು ಅದನ್ನ ದೊಡ್ಡ ಸೃಷ್ಟಿ ಮಾಡಿದ್ರು ಸೃಷ್ಟಿ ಅವ್ರು ಹೇಳಿದಂತ ಅರ್ಥ ಬೇರೆ ಸರಿ ರಾಜಕಾರಣ ಎಲ್ಲ ಜಾತಿ ವರ್ಗ ಬಿಜಾಪುರದಲ್ಲಿ ಬಸವಣ್ಣವರ ಜನ್ಮಸ್ಥಳ ಸ್ಥಳ ಇದು ಅಂತ ಹೇಳಿ ಮಾತಾಡ್ತಿದ್ರು ಈಗ ಮಾತಾಡೋ ಸ್ವಾಭಾವಿಕ ಇದನ್ನ சரி அகிரஸ் எம் விட்டேல் அந்தோரப்பிஜேபி மாட்டாடி பியாண் பியாத்த கடிவாணு ನೋಡಿ ಸರ್ಕಾರ ನೋಡಿ ಸುಮ್ ಸೊಮ್ಮೆ ಹೇಳ್ತೀನಿ ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮದಲ್ಲಿ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ ಪರವಾನಗಿ ತಗೋಲು ಮಾಡಕ್ ಹಾಲ್ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ ಎಲ್ಲರಿಗೂ ಮನವಿ ಆಗ್ತದೆ ಈಗ ಮಾಧ್ಯಮದವ್ರು ನೀವು ಒಂದ್ ಯಾರೋ ಕಾನ್ಫರೆನ್ಸ್ ಮಾಡ್ಕೊಂಡು ನಿಮ್ಗ ಮನವಿ ಆಗ್ತದೆ ಯಾರಾದ್ರೂ ಯಾರ ಪರ್ಮಿಷನ್ ಅಷ್ಟೇ ಅದ ಆರ್ ಎಸ್ ಎಸ್ ಎಲ್ಲಿ ಬಂತಿದ್ರಾಗೆ ಆರ್ ಎಸ್ ಎಸ್ ಏನು ಆರ್ ಎಸ್ ಎಸ್ ಒಂದೇ ಸಂಘಟನೆ ಜಯ ದೇಶ ಇರುವುದು ಹಂಗೆ ಯಾವ್ದೇ ಯಾವುದೇ ಸಂಘಟನೆ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಯಾರು ಮಾಡುವ ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ನಿಮಗೂ ಅದ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಾದ ಇದೆ ಮತ್ತೆ ಸತ್ಯನೂ ಕೂಡ ಇದೆ ಆಗ್ಲೋ ಸಂಘ ಅದು ರಿಜಿಸ್ಟ್ರೇಷನ್ ಮತ್ತ ಇವತ್ತು ದೊಡ್ಡ ದೊಡ್ಡ ಕ್ಯಾರೆಜ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲೋ ಸಂಘ ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟ್ರೇಷನ್ ಆಗಲಿಲ್ಲ ಸಂಘ ಇಂತಷ್ಟೆಲ್ಲ ಪ್ರಾಪರ್ಟೀಸ್ ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡ್ ಎರಡು ಸಾವಿರ ಕೋಟಿ ರೂಪಾಯಿ ಎರಡ್ ಎರಡು ನೂರು ನೂರು ಭೂಕಂಪಗಳಾದ ಸುನಾಮಿಗಳಾದ ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು ಕೆಲಸ ಮಾಡಿದ್ರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ನವರು ಮಾಡಿರ್ತಾರೆ ಎಲ್ಲಾರು ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಭಾಗವಹಿಸ್ಲಿಲ್ಲ ಅವರು ಭೂಕಂಪ ಅದ್ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಿಕ್ಕಿರದಿದ್ರೆ ನಮ್ ಸ್ವಾತಂತ್ರ್ಯ ಸಿಕ್ಕಿರದಿದ್ರೆ ಇವರ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಎಲ್ಲ ಬ್ರಿಟಿಷರು ಕೂಡ ಹೌದು ಸತ್ಯ ಅದು

ಕಾರಣ ಎಂಬುದು ತಿಳ್ಕೊತಿದ್ದಾರೆ ಸರ್ ಈಗ ಕಾರ್ಯದರ್ಶಿ ವಾಪಸ್ ಮತ್ತೆ ಎರಡು ತಿಂಗಳು ಆದಂತ ಕಂಟಿನ್ಯೂ ಆಗುತ್ತೆ ನಿರ್ಬಂಧ ಅಥವಾ ಸ್ಥಿತಿ ಮುಕ್ತ ನೋಡಿ ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ ನ ಹೋಗಿ ಕೇಳಬೇಕು ಯಾರು ಹೈ ಯಾರು ಇದನ್ನ ಮಾಡಿದಾರೆ ಅದನ್ನ ಜಿಲ್ಲಾ ಜಿಲ್ಲಾಡಳಿತ ಮಾಡಿದ್ದನ್ನ ಅವರು ಹೈಕೋರ್ಟ್ ನವರು ಪೋಸ್ಟ್ಪೋನ್ ಅದನ್ನ ದೃಢೀಕರಣ ಮಾಡಿದಾರ ಎತ್ತಿ ಹಿಡಿದಿದ್ದಾರೆ ಅವ್ರು ಮಾತಾಡಿದ್ದೆಲ್ಲ ಒಬ್ರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದಾರೆ ಅಚ್ಚ ಕನ್ನಡದಾಗೂ ಕೂಡ ಅದನ್ನ ಹಾಕಿದ್ದಾರೆ ಹೈಕೋರ್ಟ್ ಮುಂದೆ ಸಂದರ್ಭದಲ್ಲಿ ಇಟ್ ಇಟ್ ಬಿಕಮ್ಸ್ ನಾನು ಕಮೆಂಟ್ ಹೈಕೋರ್ಟ್ ಗೊತ್ತಲ್ಲಪ್ಪ ಅವರು ರಾಜ್ಯ ಅದಕ್ಕೆ ಇವ್ರ ಮಾಡ್ಬೇಕಾಗ್ತದೆ ತಿಂಗಳು ಯಾಕೆ ಹೋಗ್ಲಿಲ್ಲ ಹೈಕೋರ್ಟ್ ಯಾಕೆ ಹೋದ್ರ ಜಿಲ್ಲಾ ಸಿಗ್ಲಿಲ್ಲ

ಸಿಚುವೇಶನ್ ಮೇಲೆ ಇಂಟೆಲಿಜೆನ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಎಲ್ಲವನ್ನ ನೋಡ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವ್ ಯಾಕೆ ಕನ್ನೇರಿ ಸ್ವಾಮಿಗಳ ಆ ಶಬ್ದ ಪ್ರಯೋಗ ಮಾಡಿದ್ರೆ ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ ಅದನ್ನ ಬಿಟ್ಕೊಂಡು ಉಳಿದೆಲ್ಲ ಮಾತಾಡ್ತೀರಪ್ಪ ಕಣ್ಣೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ ಆ ಅಣ್ಣೇರಿ ಸ್ವಾಮೀಜಿ ಮಾತಾಡಿದ್ ಯಾಕೆ ಮಾತಾಡೋದಲ್ಲ ನೀವು ಡ್ಯಾಶ್ ಡ್ಯಾಶ್ ಮಕ್ಕಳು ತಂದ್ರ ನೀವ್ ಯಾರಿಗಾದ್ರೂ ಆಕತೆ ಅನ್ಸ್ಕೋತೀರಿ

ಅವ್ರಿಗೆ ಪರವಾನಗಿ ಕೊಟ್ಟರು ಗಲಾಟೆ ಆಗಿರುತ್ತವ ನೀವೇ ಹೈಲೈಟ್ ಮಾಡ್ತೀರ ಅವಾಗ ಜಿಲ್ಲಾಧಿಕಾರಿಗಳನ್ನ ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರೆ ಮತ್ತೆ ಬರುತ್ತೆ ಮಾಡ್ತಿದ್ರೆ ಇಲ್ಲೋ ಏನೇ ಆಗಿದ್ರೆ ಗಲಾಟೆ ಆಗಿದ್ರೆ ನಿರ್ಬಂಧ ವಹಿಸ್ಬೇಕಾಗಿತ್ತು ಹೌದು ಮಾಡಬೇಕಾಗಿತ್ತು ಅಂತ ನನಗೇನು ಸಂಬಂಧ ಇಲ್ಲ ಅದು ಡಿ ಸಿ ಮತ್ತು ಎಸ್ ಪಿ ಮಾಡಿದಾರೆ ಮತ್ತೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಪಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವ್ರು ಏನು ತೋರ್ಸಿದ್ರೆ ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದಾನು ಪ್ರಶ್ನೆ ಮಾಡ್ತೀರಾ ನೀವು ನಾನು ಕರ್ಕೊಂಡ್ಬರ್ತೀನಿ ನನಗೂ ಆತ್ಮೀಯರವ್ರು ಹಾ ಅವರು ಶಿಷ್ಯರು ನಾವು ಶಿಷ್ಯರು ಏನ್ರಿ ನಾನು ಬರ್ತೀನಿ ಅಂತ ಹೇಳಿದೀನಿ ಕೈ ಮುಗಿದು ಪಾದ ಮುಟ್ಟಿ ಅಂತ ಹೇಳಿದ್ರು ಕರ್ಕೊಡ್ತೀನಿ ಅಂತ ಹೇಳಿದ್ರು ನಾನೇ ಬರ್ತೀನಿ ಅಂತ ಹೇಳಿದೀನಿ ಅವರು ದೊಡ್ಡವ್ರು ಹಾಕಿದ್ರು ಕ್ಷಮೆ ಕೇಳಿದ್ರ ದೊಡ್ಡವ್ರು ಹಾಕಿದ್ರು ಹೌದಾ ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು ಯಾವ ಭಾಷೆಲಿ ಭಾಷೆ ಮಾಡ್ತಿದ್ರು ಆಡು ಭಾಷೆಯಲ್ಲಿ ಪ್ರವಚನ ಮಾಡ್ತಾ ಇದ್ರು ಸಿದ್ದೇಶ್ವರ ಸ್ವಾಮೀಜಿ ಅವರು ಎಂದ್ರೆ ಅದು ಆಡು ಭಾಷೆ ಅಲ್ವಾ ಅದನ್ನ ಯಾಕೆ ಕಲಿಯಿಲ್ಲ ಇವ್ರು ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು ಅವ್ರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ ನಾನು ಬಿಡಿ ನಾವು ರಾಜಕೀಯ ಮಂದಿ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿ ಅವರ ಆಡು ಭಾಷೆ ಕಲಿಬೇಕಾಗಿತ್ತು ಇಲ್ಲೋ ಹೌದು ಇಲ್ಲ ಕಲಿಬೇಕಾಗಿತ್ತಲ್ಲ ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ್ ಸ್ವಾಮಿಗಳು ಜನ ನಾವು ಮಾತಾಡ್ತೀವಿ ಬಿಡಿ ನಮ್ದೇನಿಲ್ಲ ನಾವು ಸಾಮಾನ್ಯ ಜನ ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಅವ್ರ ಜೊತೆ ಬೆಳೆದಂಥವ್ರು ಸಿದ್ದೇಶ್ವರ ಸ್ವಾಮೀಜಿ ಆಡು ಭಾಷೆ ಕಲಿಯಿಲ್ಲ ನೀವು ಮತ್ತೆ ಕಲ್ತೀರೇನು ಅಂತ ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ ಅವ್ರ ಆಡು ಭಾಷೆ ಏನು ಕಲಿತಿದ್ರ ಮತ್ತಿಷ್ಟೆಲ್ಲ ಹೇಳ್ತಾರ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಾರ ಏನ್ ಹೇಳಿದಾರೆ ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನು ಬುಕ್ ಅಂದ್ರೆ ಜಾಗತಿಕ ಧರ್ಮಗಳು ಅವತರ ಸಾರೆಗಳು ಸೂತ್ರಗಳು ಧಾರ್ಮಿಕ ಜಾಗತಿಕ ಧರ್ಮಗಳು ಅವತರ ಉದ್ದೇಶಗಳು ಏನೋ ಬರೆದಿದ್ದಾರೆ ನನ್ನ ನೋಡಿದ್ರೆ ನನಗೆ ಯಾರು ಕಳಿಸಿದ ಬುಕ್ಕನೆ ಕಳಿಸಿದ್ರು ನನಗೆ ಸನಾಂಶಗಳು ಆ ಜಾಗತಿಕ ಧರ್ಮಗಳ ಸ್ಥಾಲದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕದಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ ಏನಂತ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅದರ ಸಾರಾಂಶ ಏನು ಇತರ ಧರ್ಮಗಳ ಬಗ್ಗೆನು ಬರೆದಿದ್ರು ಇತರ ಜಾಗತಿಕ ಧರ್ಮಗಳ ಬಗ್ಗೆ ಅದ್ರ ಸಿದ್ದೇಶ್ವರ ಸ್ವಾಮೀಜಿ ಅವರು ರಿಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಒದ್ದ ಜಾಗತಿಕ ಧರ್ಮದಲ್ಲಿ ಅಂತ ಹೇಳಿ ಅದರ ದೇವ ದೇಶಗಳು ಸಾರಾಂಶಗಳು ಏನು ಅಂತ ಹೇಳಿ ಶೇರ್ ಮಾಡ್ತೀನಿ ಕಳಿಸ್ತೀನಿ ಕಳಿಸ್ತೀನಿ ಬುಕ್ಕನ ಕಳ್ಸ್ತೀರಿ ಎಲ್ಲರಿಗೂ ಮತ್ತು ಸಿದ್ದೇಶ್ವರ ಸ್ವಾಮೀಜಿ ಅವರು ಅವ್ರಿಗೂ ಬೈತಿರ ಅದು ಮಾಡಿದ್ದ ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ ಈಗ ನೀವು ಮಾಡಿದ್ ಹೇಳಿ ಈಗ ಆ ವಿಷಯ ಇಲ್ಲ ಮಾತಾಡಿದ್ದಕ್ಕೆ ಈ ರೀತಿ ಮಾತಾಡ್ಬೇಕಾಯ್ತು ಹೌದಾ ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕಾರ ಸೌಮ್ಯ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಬಿಡಬೇಕು ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ ಮಾಡಿದ್ದೀವ್ರು ಕೆಲಸ ನನಗೂ ಹೇಕ್ ಚಂದಾಗ ಮಾತಾಡಿದಾರೆ ಮನೆ ನೋಡಿ ನಾನು ಯಾವುದೋ ಒಂದು ಟಿ ವಿ ಚಾನಲ್ ಹೇ ಕ್ವಚ್ ಎಂ ಪಿ ನನಗೂ ಬರ್ತದ ಮಾತಾಡಕ ನಾನು ಅನ್ಬೋದಲ್ಲ ಹೇಕ್ ಚಂದಾಗ ಬರ್ತೈತಿ ಅಲೋ ನನಗೂ ನನಗೂ ಆಡು ಭಾಷೆ ಬರ್ತೈತಿ ಅಲೋ ಇವ್ರಿಗಿಂತ ಜಾಸ್ತಿ ಆಡು ಭಾಷೆ ಇವ್ರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆ ಹೇಳಂದ್ರೆ ಹೇಳ್ತೇನೆ ಮತ್ತ ಬಳಸ ಬಳಸ್ತೇನೆ ನಾನು ಬಗ್ಗೆ ಏಕೋ ವಚನ ಮಾತಾಡಿದೆ ಮನ್ ಎಂ ಬಿ ಪಾಟೀಲ್ ಅವನೇ ಮಾಡ್ಯಾನ ಅವನೇ ಮಾಡೋಣ ಏನದು ಐ ಎಮ್ ಮಿನಿಸ್ಟರ್ ಐ ಎಮ್ ನಾನು ಮಾತಾಡಿದ್ರೆ ಅವ್ರಿಗೂ ಏಕೋ ವಚನದಾಗ ಮಾತಾಡಿದ್ರೆ ಅವ್ರಿಗೂ ಆರು ಭಾಷೆ ಆದಾಗ ಎಸ್ ಥ್ಯಾಂಕ್ ಯು